Hey, what is that? They are not shouting on the stage. I don't know. Maybe this time also they are going to put on Friday.
No, no, no. This is a S U P W activity.
What is S U P W activity?
Socially useful productive work. Today we are visiting two old age homes and two orphanages.
Oh, we can also do. Can we come to them?
Yeah, all the, all the best.
What is this? I don't know.
This is provision we are going to give it to poor people.
Oh, is it? Shall we also come with you?
No, it is only for higher classes.
Okay.
ಇಲ್ಲಿರುವ ದಿನಸಿ ಸಾಮಾನುಗಳನ್ನು ನಾಲ್ಕು ವಿಭಾಗಗಳಾಗಿ ಮಾಡಿ ನಾಲ್ಕು ಕಡೆಗಳಲ್ಲಿ ಸರಿ ಹೋಗುವಂತೆ ಮಾಡಿದೆವು. ಅಂದರೆ ಎರಡು ಮೂಟೆ ಅಕ್ಕಿ, ಬೇಳೆ, ಹೆಸರುಕಾಳು, ಹೆಸರು ಬೇಳೆ, ಗೋಧಿ ಹಿಟ್ಟು, ತುಪ್ಪ, ಹಪ್ಪಳ ಮತ್ತು ಸಾಂಬಾರು ಪೌಡರ್ ಮತ್ತು ರವೆ, ಹೀಗೆ ನಾಲ್ಕು ಕಡೆ ಸಮನಾಗಿ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲಿ ಜೋಡಿಸಿ ಅಲ್ಲಿಂದ ಮಕ್ಕಳಿಂದ ಅವನ್ನೆಲ್ಲವನ್ನು ಕೂಡ ವ್ಯಾನಲ್ಲಿ ಇಡಿಸಿ ವ್ಯಾನಲ್ಲಿ ಒಬ್ಬೊಬ್ಬರೇ ಹೋಗ್ತಾಯಿದ್ವಿ. ನಮ್ಮ ಪ್ರಾಂಶುಪಾಲರ ನಿರ್ದೇಶನದಂತೆ ಯಾರು ಯಾವ ವ್ಯಾನ್ಗೆ ಹೋಗಬೇಕು ಮತ್ತು ಯಾವ ಆಶ್ರಮಕ್ಕೆ ಹೋಗಬೇಕು ಅಂಥೇಳಿ ನಿರ್ಧರಿಸಿದರು. ನಾವೆಲ್ಲರೂ ಕೂಡ ಮಕ್ಕಳನ್ನು ಒಂದೊಂದು ವ್ಯಾನ್ಗೆ, ಐದನೇ ತರಗತಿ ವಿದ್ಯಾರ್ಥಿಗಳು ಹಾಗೂ ಹಾಗೂ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಇಂತಿಷ್ಟೇ ಹುಡುಗರು ವ್ಯಾನ್ಗೆ ಹೋಗಬೇಕು ಅಂಥೇಳಿ ನಾವೆಲ್ಲ ಒಂದೊಂದು ವ್ಯಾನ್ಗೆ ಕೂಡ ಹೋದ್ವಿ. ಮಕ್ಕಳೆಲ್ಲರೂ ಕೂಡ ಲೈನಲ್ಲಿ ವ್ಯಾನನ್ನು ಹತ್ತೋದ್ರ ಮೂಲಕ ತಮಗೆ ನಿಗದಿ ಮಾಡಿರುವ ವ್ಯಾನಲ್ಲಿ ಹತ್ತೋದಕ್ಕೆ.
ನಮಸ್ತೆ ಎಲ್ರಿಗೂ, ನಾನು ನಿಮ್ಮ Kannada Mestru, Kannada Mestru YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಮ್ಮ Aryan Presidency ಶಾಲೆ ನಾಗರಬಾವಿ ಶಾಲೆಯ ವತಿಯಿಂದ S U P W activity social useful productive work ಅಂಥೇಳಿ ಪ್ರತಿ ವರ್ಷ ನಾವು ಎರಡು ಈ ಥರದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ. ಈ ವರ್ಷವೂ ಕೂಡ ನಾಲ್ಕು ಅನಾಥಾಶ್ರಮಗಳಿಗೆ ನಾವು ಒಂದಿಷ್ಟು ದಿನಸಿ ಸಾಮಾನುಗಳನ್ನು ಮಕ್ಕಳಿಂದ ಮತ್ತು ಶಾಲಾ ಶಿಕ್ಷಕರಿಂದ ಹಣವನ್ನು ಸಂಗ್ರಹಿಸಿ ದಿನಸಿ ವಸ್ತುಗಳನ್ನು ಅನಾಥಾಶ್ರಮಕ್ಕೆ ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಇವತ್ತು ನಾನು ಇಲ್ಲಿ ಸತ್ಯಸಾಯಿ ಮಹಿಳಾ ಆಶ್ರಮಕ್ಕೆ ಬಂದಿದ್ದೇನೆ. ಇನ್ನೊಂದು ತಂಡ ಗಾಂಧಿ ವೃದ್ಧಾಶ್ರಮಕ್ಕೆ ಹೋಗಿದೆ, ಇನ್ನೊಂದು ಯಲಹಂಕದಲ್ಲಿರುವಂಥ ಒಂದು ಆಶ್ರಮಕ್ಕೆ ಹೋಗಿದೆ, ಮತ್ತೊಂದು ಇನ್ನೊಂದು ಆಶ್ರಮಕ್ಕೆ ಹೋಗಿದೆ.
ಬಾಲ್ಯ ಅನಾಥಾಶ್ರಮ, ಕರ್ನಾಟಕ ಸ್ನೇಹಜೀವಿ ಆಶ್ರಮ.
ಹೀಗೆ ನಾಲ್ಕು ಆಶ್ರಮಗಳಿಗೆ ನಮ್ಮ ಶಾಲೆ ವತಿಯಿಂದ ಒಂದಿಷ್ಟು ದಿನಸಿ ಸಾಮಾನುಗಳನ್ನು ಕೊಡ್ತೀವಿ. ಇಲ್ಲಿರುವಂಥ ಮಕ್ಕಳನ್ನು ಮಾತಾಡ್ಸೋಣ. ಒಳಗಡೆ ನಮ್ಮ ಮಕ್ಕಳು ಕೂಡ ಆ ಮಕ್ಕಳ ಜೊತೆ ಹೇಗೆಲ್ಲ ಬೆರೀತಾರೆ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸೋ ಪ್ರಯತ್ನ ಮಾಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ.
ಇದೆ ಇಲ್ಲಿ ನಮ್ಮಲ್ಲಿ ಒಂದರಿಂದ ಐದನೇ ತರಗತಿ ತನಕ ಸ್ಕೂಲ್ ಇದೆ. ನಮ್ಮದೇ ಆದ ಶ್ರೀ ಸತ್ಯಭಾರತಿ ವಿದ್ಯಾಲಯ ಅಂತ. ಅದರಲ್ಲಿ ಹದಿನೈದು ಇಪ್ಪತ್ತು ಮಕ್ಕಳು ಓದ್ತಾ ಇದ್ದಾರೆ. ಬಡ ಮಕ್ಕಳೇ, ಅನಾಥ ಮಕ್ಕಳು. ಜೊತೆಗೆ ಅವರು ತುಂಬ ಪೂರ್ ಪೂರ್ ಇರೋ ಮಕ್ಕಳು ಬಡತನದಲ್ಲಿ. ಅವರಿಗೆಲ್ಲ ಫ್ರೀ ಎಜುಕೇಷನ್, ಊಟ, ತಿಂಡಿ, ಬಟ್ಟೆ ಎಲ್ಲ ಫ್ರೀ ಇರುತ್ತೆ. ಅದು ದಾನಿಗಳಿಂದ ಸಿಗ್ತಾ ಇದೆ. ಜೊತೆಗೆ ಪದ್ಮಾ ಮೇಡಮ್ ಅಂತ ಫೌಂಡರ್ ಅವರು, ಅವ್ರು ನಡೆಸ್ತಾ ಇರೋದು ಈ ಸಂಸ್ಥೆ. ಅವರು ಏನಾದ್ರು ನಮಗೆ ಸಾಕಾಗಲಿಲ್ಲ ಅಂತಂದರೆ ಮಕ್ಕಳಿಗೆ ಬಟ್ಟೆ, ಬುಕ್ಸು ಎಲ್ಲ ಅವರೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಉಚಿತ ಉಚಿತ ಶಿಕ್ಷಣ ಕೊಡ್ತಾ ಇದ್ದೀವಿ ನಾವು.
ನಮ್ಮ ಶಾಲೆಯ ಮಕ್ಕಳು ಕೂಡ ಒಂದಿಷ್ಟು ನೃತ್ಯ ಮಾಡೋದ್ರ ಮೂಲಕ ಆ ಮಕ್ಕಳಿಗೆ ಮನರಂಜನೆಯನ್ನು ಕೂಡ ನೀಡಿದರು. ಆ ಮಕ್ಕಳು ಕೂಡ ಹಾಡಿದರು ಮತ್ತು ಕುಣಿದ್ರು ಕೂಡ. ತದನಂತರ ನಮ್ಮ ಮಕ್ಕಳೆಲ್ಲರೂ ಕೂಡ ಆ ಆಶ್ರಮವನ್ನು ಒಂದು ಸುತ್ತು ಹಾಕಿಕೊಂಡು ಬಂದು ಅಲ್ಲಿರುವ ವ್ಯವಸ್ಥೆಯನ್ನೆಲ್ಲವನ್ನು ಕೂಡ ನೋಡಿದರು. ಮತ್ತು ಪುಸ್ತಕಗಳಲ್ಲಿ ಒಂದಿಷ್ಟು ವಿಷಯಗಳನ್ನು ಅವರೆಲ್ಲರೂ ಕೂಡ ನೋಡಿಕೊಂಡ್ರು.
ವಸಿಷ್ಠ ವಾಮದೇವ ವಂದಿತ ಮಹಾ.
ಇನ್ನೊಂದು ತಂಡ ಗಾಂಧಿ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿರುವಂಥ ವೃದ್ಧರನ್ನೆಲ್ಲ ಮತ್ತು ಅವರ ಅವಸ್ಥೆಗಳನ್ನು ಮತ್ತು ಅಲ್ಲಿರುವ ಅವರ ಪರಿಸ್ಥಿತಿಯನ್ನು ಅರಿತುಕೊಂಡು ಆ ಮಕ್ಕ ಅವರಿಗೆ ಒಂದಿಷ್ಟು ಖುಷಿಯಾಗುವ ರೀತಿಯಲ್ಲಿ ನೃತ್ಯ ಪ್ರದರ್ಶನವನ್ನು ನೀಡಿ ಅವರು ಕೂಡ ಬಂದರು.
ನಮ್ಮ ಶಾಲೆಯ ಇನ್ನೊಂದು ತಂಡ ಕರ್ನಾಟಕ ಸ್ನೇಹಜೀವಿ ಆಶ್ರಮ ಯಲಹಂಕದಲ್ಲಿರುವಂಥ ಆ ಆಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿ ಒಂದಿಷ್ಟು ಇರುವ ಪರಿಸ್ಥಿತಿಯನ್ನೆಲ್ಲ ಅವಲೋಕ ಅವಲೋಕನ ಮಾಡ್ಕೊಂಡು ಬಂದರು. ಮತ್ತು ಅಲ್ಲಿ ಆ ಆಶ್ರಮವನ್ನೆಲ್ಲ ಸುತ್ತಾಡಿ ಅಲ್ಲಿರುವಂಥ ಮುಖ್ಯಸ್ಥರು ಆಶ್ರಮದ ಬಗ್ಗೆ ಒಂದಿಷ್ಟು ಉಪಯುಕ್ತ ಮಾಹಿತಿಯನ್ನೆಲ್ಲ ಮಕ್ಕಳಿಗೆ ತಿಳಿಸುತ್ತಾರೆ. ಮತ್ತು ಅಲ್ಲಿರುವ ವೃದ್ಧಾಶ್ರಮಕ್ಕೆ ಇರುವಂಥ ವ್ಯವಸ್ಥೆಗಳನ್ನೆಲ್ಲ ಅಲ್ಲಿಗೆ ನೋಡ್ಕೊಂಡು ಬಂದು ಮಕ್ಕಳು ಖುಷಿಪಟ್ಟರು ಕೂಡ. ತಮ್ಮ ಕೈಲಾದ ಸಹಾಯವನ್ನು ನಾವು ಮಾಡ್ಬೋದು ಅನ್ನುವಂಥ ಮನಸ್ಥಿತಿ ಮಕ್ಕಳಲ್ಲಿ ಕೂಡ ಬೆಳೀತು.
ವಿದ್ಯಾ ಬುದ್ಧಿ ಸಿದ್ಧಿ.
ಸರ್ವಿಸ್ ಮಾಡಿದ್ವಿ. ಆದರೆ ಎಲ್ಲಕ್ಕಿಂತ ಆನಂದ ಈ ಮಕ್ಕಳ ಜೊತೆ ನಾನು ಬಂದಾಗ ಗೊತ್ತಾಯಿತು.
ಕುಟುಂಬಿನಿ ಭೂರಿ ಕುಟುಂಬಿನಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ ಸುರವರವರ್ಷಿಣಿ ದುರ್ಗೆ.